ಐತಿಹಾಸಿಕ ಸ್ಥಳ, ವಿಶ್ವ ಪರಂಪರೆ
ಸುಮ್ಮನೆ ಬರ್ತೀನಿ.
ಸ್ಥಳ ಮಾಡಬೇಕು ಅಂತ, WorldHeritageSite ಅಂಥೇಳಿ Lakkundi ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರ ತನ್ನ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಇತ್ತೀಚೆಗೆ ಮಾನ್ಯ ಮುಖ್ಯಮಂತ್ರಿಗಳಿಂದ ಉತ್ಖನನವನ್ನು ಚಾಲನೆ ಕೊಟ್ಟಿದ್ದಾರೆ.
ಮಾತಾಡಂತ ಹೇಳು. ಮಾತಾಡ.
ಉತ್ಖನನ 14ನೇ ತಾರೀಕಿನಿಂದ ಬಹಳ ಜೋರಾಗಿ ನಡೆದಿದೆ. 3-4 ದಿವಸ ಈಗಾಗಲೇ, 4 ದಿವಸದ್ದು ಫೈಂಡಿಂಗ್ ಏನು ಅನ್ನೋದು, ಏನು ಅಲ್ಲಿ ಸಿಕ್ತು, ಏನಾಯ್ತು ಅಂತೇಳಿ ತಾವೆಲ್ಲ ನೋಡಿದ್ದೀರಿ. ಇನ್ನೂ ಹಾಕು ಮಣ್ಣು ಅಥವಾ ಮೇಲ್ಪದರದ ಮಣ್ಣಿನೊಳಗನೆ ನಾವಿದ್ದೇವೆ. ಇನ್ನು ಕೆಳಗೆ ಹೋದಾಗೆಲ್ಲ, ಉತ್ಖನನ ಮಾಡಿದಾಗಲೆಲ್ಲ ನಮಗೆ ಬಹಳಷ್ಟು ಐತಿಹಾಸಿಕವಾಗಿರ್ತಕ್ಕಂಥ ಪರಂಪರೆಯನ್ನು ತೋರಿಸ್ತಕ್ಕಂಥ ಕಲಾ ಶಿಲ್ಪಗಳು, ಶಾಸನಗಳು, ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳು ಸಿಗುವ ಲಕ್ಷಣಗಳು. ಇದು ನಿಧಿಗಾಗಿ ಉತ್ಖನನ ಅಲ್ಲ, ನಮ್ಮ ಸಂಸ್ಕೃತಿಯನ್ನ ನಾವು ತಿಳಿದುಕೊಳ್ಳೋದ್ರ ಸಲುವಾಗಿ, ನಮ್ಮ ಇತಿಹಾಸವನ್ನ ಸ್ಪಷ್ಟಗೊಳಿಸೋದ್ರ ಸಲುವಾಗಿ, ನಮ್ಮತನವನ್ನ ನಾವು ಕಂಡುಕೊಳ್ಳೋದ್ರ ಸಲುವಾಗಿ ಈ ಉತ್ಖನನವನ್ನ ಮಾಡ್ತಾ ಇದ್ದೇವೆ.
ಕ್ಯಾಮರಾ ಕ್ಯಾಮರಾ.
ಉತ್ಖನನ ಸಮಾಧಾನಕರವಾಗಿ ನಡೆದಿದೆ. ನನಗೆ ಬಹಳ ಸಂತೋಷ ಏನು ಅಂದ್ರೆ, ಮಾಧ್ಯಮದವರು ಸಹಿತ Lakkundi ಯ ಆ ಒಂದು ಹಿರಿಮೆಯನ್ನ ದೇಶದಲ್ಲಿ ಮೆರೆಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ.
ಮೇಲೆ ತೊಂದ್ರೆ.
ಬಹುಶಃ ನಮ್ಮ ರಾಜ್ಯ ಮಾತ್ರವಲ್ಲ, ನಮ್ಮ ದೇಶ ಕಂಡಿರ್ತಕ್ಕಂಥ ಅಪರೂಪದ ಗ್ರಾಮಗಳಲ್ಲಿ Lakkundi ಒಂದು. ನೋಡ್ರಿ, ಅಲ್ಲಿ ಈಗಾಗಲೇ ನಾವು 7 ದೇವಾಲಯಗಳನ್ನ ASIದವರು, ಗವರ್ಮೆಂಟ್ ಆಫ್ ಇಂಡಿಯಾದ archaeology department, archaeology survey of ಇಂಡಿಯಾದವರು ಡಿಕ್ಲೇರ್ ಮಾಡಿ ಮೇಂಟೈನ್ ಮಾಡ್ತಾರೆ. ನಾವು ರಾಜ್ಯ ಸರ್ಕಾರದವರು ಇಲ್ಲಿವರೆಗೆ ವಿಶೇಷವಾಗಿರ್ತಕ್ಕಂಥ ಒತ್ತು ಕೊಟ್ಟಿರಲಿಲ್ಲ. ಈಗ ಇತ್ತೀಚೆಗೆ 16 ದೇವಾಲಯ, ಆ 16ರೊಳಗೆ 13 ದೇವಾಲಯ, 3 ಬಾವಿಗಳನ್ನ ನಾವು ರಾಜ್ಯದ ರಕ್ಷಿತ ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ದೇವಾಲಯ ಹಾಗೂ ಬಾವಿ ಅಂತ ಹೇಳಿ ಗೊತ್ತು ಮಾಡಿದ್ವಿ. ಅದು ದೇವಾಲಯಗಳನ್ನ, ರಕ್ಷಿತ ದೇವಾಲಯಗಳನ್ನ ಮಾಡೋದ್ರ ಸಲುವಾಗಿ ಈಗಾಗಲೇ ಜಿಲ್ಲಾಧಿಕಾರಿಗಳು ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ. ಅದಲ್ಲದೆ ನಾನು ಮೊನ್ನೆ ರಿವ್ಯೂ ಮಾಡಿ ಎಲ್ಲ ಗುಡಿಗಳು, ಎಲ್ಲ ವಿಚಾರಗಳನ್ನು ತಿಳಿದು ಸುಮಾರು 20 ಸ್ಮಾರಕಗಳನ್ನು ರಕ್ಷಿತ ಸ್ಮಾರಕಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದೇನೆ. ಬಹುಶಃ ಮಾರ್ಚ್ ಅಂತ್ಯದ ಒಳಗೆ ಅಥವಾ ಏಪ್ರಿಲ್ ಸುಮಾರಕ್ಕೆ ಒಟ್ಟು 44 ಸ್ಥಳಗಳು, 44 ದೇವಾಲಯ ಹಾಗೂ ಬಾವಿ ಹಾಗೂ ಇತರ ಸ್ಮಾರಕಗಳು ರಕ್ಷಿತ ಸ್ಮಾರಕಗಳಾಗಿವೆ. ಒಂದು ಗ್ರಾಮದಲ್ಲಿ ಇಷ್ಟು ದೊಡ್ಡ ಪ್ರಮಾಣದ 44 ದೇವಾಲಯ ಬಾವಿ ಇರ್ತಕ್ಕಂಥ ಯಾವುದಾದ್ರೂ ಶ್ರೇಷ್ಠ ಸ್ಥಳ ಇದ್ರೆ, ಐತಿಹಾಸಿಕ ಸ್ಥಳ ಇದ್ರೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ vijayavani.net. QR code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.